ಒಂದು ಹಕ್ಕಿಗೆ ಎರಡು ರೆಕ್ಕೆ ಹೇಗೆ ಅವಶ್ಯವೋ ಹಾಗೆ ಒಂದು ಜೀವನಕ್ಕೂ ಕೂಡ ಒಳ್ಳೆಯ ಮನಸ್ಸು, ಅದು ಅಂತರಂಗ ಹಾಗೆ ಬಹಿರಂಗ ಎರಡೂ ಕೂಡ ತುಂಬ ಅಗತ್ಯ. ಬಹಿರಂಗವಾಗಿಯೂ ಕೂಡ ಪೂಜೆಯನ್ನು ಮಾಡುವಂಥದ್ದು ಅದು ಶಾಸ್ತ್ರೀಯ, ಅದು ಕ್ರಮವತ್ತಾಗಿರ್ತಕ್ಕಂಥದ್ದು. ಈ ಸ್ವರ್ಣ ಭಿಕ್ಷೆ ಎನ್ನುವುದು ಆ ಸಾಲಿಗೆ, ಆ ಒಂದು ದಾರಿಗೆ ಸಲ್ಲುವಂಥದ್ದು. ಸ್ವರ್ಣ ಮಂಟಪ, ಸ್ವರ್ಣ ಭಿಕ್ಷೆ, ಸ್ವರ್ಣ ಎನ್ನುವಾಗ ಸೀತೆಯ ಸ್ಮರಣೆ ಮಾಡಿಕೊಳ್ಳುವಂಥದ್ದು. ಯಾಕೆಂದ್ರೆ ಸೀತೆಯ ಬಣ್ಣ ಅದು. ಸ್ವರ್ಣ ಮಂಟಪ ಅಂದ್ರೆ ಏನು ಅಂದ್ರೆ ಅದು ಸೀತೆಯ ಸನ್ನಿಧಾನ, ಅದು ಬೇರೆ ಏನೂ ಅಲ್ಲ. ರಾಮ ಮೂರ್ತಿಯ ರೂಪದಲ್ಲಿ ಇರ್ತಾನೆ, ಪಕ್ಕದಲ್ಲಿ ಸೀತೆಯು ಇದ್ದಾಳೆ ಮೂರ್ತಿಯ ರೂಪದಲ್ಲಿ. ಆದ್ರೆ ಸೀತೆ ಲಕ್ಷ್ಮೀ ಸ್ವರೂಪಿಣಿ ಅವಳು. ಅವಳು ಇದೆಲ್ಲ ಸಾಧನ ಸಾಮಗ್ರಿಗಳಾಗಿರ್ತಾಳೆ ಸೀತೆ. ಏನೇನು ಪೂಜಾ ಪರಿಕರಗಳು, ದೇವರ ಸೇವೆಯ ಪರಿಕರಗಳಿದೆಯೋ ಅವೆಲ್ಲವೂ ಲಕ್ಷ್ಮಿಯ ರೂಪ, ಸೀತೆಯ ರೂಪ. ಅದಕ್ಕೆಲ್ಲ ಅರ್ಥ ಇದೆ. ಅದೆಲ್ಲವೂ ಕೂಡ ಸಾನ್ನಿಧ್ಯವೇ. ಒಂದೊಂದು ಪಾತ್ರೆ ಕೂಡ ಸಾನ್ನಿಧ್ಯವೇ, ಒಂದೊಂದು ಆಭರಣ ಕೂಡ ಸಾನ್ನಿಧ್ಯವೇ. ಸ್ವರ್ಣ ಮಂಟಪವೂ ಕೂಡ ಸ್ವತಃ ಒಂದು ಸಾನ್ನಿಧ್ಯ ಅದು. ಅದು ಯಾವ ಸಾನ್ನಿಧ್ಯ ಅಂದ್ರೆ ಸೀತಾ ಸಾನ್ನಿಧ್ಯ, ಅದು ಸಾಕ್ಷಾತ್ ಮಹಾಲಕ್ಷ್ಮಿಯ ಸಾನ್ನಿಧ್ಯ. ಅದು ಬರುವುದು ಯಾಕೆ ಅಂದ್ರೆ ಒಂದು ಕಟಾಕ್ಷ, ಅದು ಒಂದು ಲಕ್ಷ್ಮಿಯ ಕಟಾಕ್ಷ ಅದು ಒಂದು. ರಾಮದೇವರು ನಿತ್ಯ ನಿರಾಭರಣವಾಗಿ ದರ್ಶನ ಕೊಡುವಂಥದ್ದು. ಆದರೆ ಒಬ್ಬ ಭಕ್ತ ಅಪೇಕ್ಷೆ ಪಟ್ಟರೆ ಸ್ವರ್ಣ ಕವಚವನ್ನು ತೊಟ್ಟು ರಾಮ ದರ್ಶನ ಕೊಡ್ತಾನೆ. ರಾಮನಿಗೆ ಸ್ವರ್ಣದ ಅಪೇಕ್ಷೆಯನ್ನು ಇಲ್ಲವೇ ಇಲ್ಲ. ರಾಮಾಯಣ ಗೊತ್ತಿದೆ ನಿಮಗೆ, ರಾಜ್ಯವನ್ನೇ ತ್ಯಾಗ ಮಾಡಿದವನು. ಆದರೆ ಅಂತಹ ರಾಮ ಕೂಡ ತನ್ನ ಒಬ್ಬ ಶಿಷ್ಯನಿಗೆ ಅನುಗ್ರಹ ಮಾಡಬೇಕು ಅಂತ ಅನಿಸಿದಾಗ, ಒಂದು ಸ್ವರ್ಣಾನುಗ್ರಹ ಮಾಡಬೇಕು ಅಂತ ಅನಿಸಿದಾಗ ಸ್ವರ್ಣ ಕವಚವನ್ನು ಧಾರಣೆ ಮಾಡಿ ಸ್ವರ್ಣ ಮಂಟಪದಿಂದ ಅಲಂಕೃತನಾಗಿ ಬಂದು ಮನೆಗೆ ಬಂದು ದರ್ಶನವನ್ನು ಕೊಡ್ತಾನೆ. ಬೇರೆ ಎಲ್ಲೋ ಅಲ್ಲ, ಮನೆಗೆ ಬಂದು ದರ್ಶನ ಕೊಡ್ತಕ್ಕಂಥದ್ದು. ಇದೆಲ್ಲ ಶ್ರೀಮಂತರಿಗೆಲ್ಲ ಯೋಗ ಇದೆ ಅಂತ ಅನ್ಕೊಳ್ಬೇಡಿ. ಎಲ್ಲ ಶ್ರೀಮಂತರು ಸ್ವರ್ಣ ಭಿಕ್ಷೆಯ ಸೇವೆಯನ್ನು ಮಾಡೋದಿಲ್ಲ ಮತ್ತು ಅನುಕೂಲ ಇಲ್ಲದೆ ಇರ್ತಕ್ಕಂಥವ್ರು ಮಾಡೋದಿಲ್ಲ ಅಂತ ಅನ್ಕೊಳ್ಬೇಡಿ. ಅನುಕೂಲ ಇಲ್ಲದೆ ಇರ್ತಕ್ಕಂಥವ್ರು ಮಾಡಿದ್ದಾರೆ, ಇದು ಈಗಾಗಲೇ ಮಾಡಿದ್ದಾರೆ, ಮಾಡ್ತಾರೆ ಮತ್ತೆ. ಹಾಗಾದ್ರೆ ಯಾರು ಮಾಡುವಂಥದ್ದು ಅಂತಂದ್ರೆ ಅದು ಯೋಗ ಉಳ್ಳವರು, ಪುಣ್ಯ ಉಳ್ಳವರು. ಯಾರ ಮೇಲೆ ರಾಮದೇವರಿಗೆ ಒಂದು ಕೃಪೆ ಆಶೀರ್ವಾದ ಬರ್ತದೆ, ಒಂದು ಸಂಕಲ್ಪ ಅಂತ, ಇವನಿಗೆ ಸ್ವರ್ಣ ಕವಚ ಭೂಷಿತನಾಗಿ ದರ್ಶನ ಕೊಡ್ತೇನೆ, ಸ್ವರ್ಣ ಅನುಗ್ರಹ ಮಾಡ್ತೇನೆ ಅಂತ ಯಾರ ಮೇಲೆ ಅವನಿಗೆ ಒಂದು ಆಶೀರ್ವಾದದ ಭಾವ ಬರ್ತದೋ ಅಂಥವರ ಮನೆಗೆ ಅವನು ಈ ಸ್ವರ್ಣ ಮಂಟಪ ಬಂದು ಇಂಥದ್ದೊಂದು ಸೇವೆ ಆಗುವಂಥದ್ದು, ಸ್ವರ್ಣ ಕವಚದ ಪಾದುಕೆ ಬಂದು ಆಶೀರ್ವಾದವನ್ನು ಕೊಡ್ತಕ್ಕಂಥದ್ದು. ಇದು ಇಷ್ಟು ಖರ್ಚು ಮಾಡಿ ಏನು ಅಂದರೆ ಅದೊಂದು ಆತ್ಮತೃಪ್ತಿ, ಅದು ಆತ್ಮ ಸಮಾಧಾನ, ಅದು ಒಂದು ಆಶೀರ್ವಾದ. ಅದನ್ನು ನೀವು ಕೆಜಿ ಲೆಕ್ಕದಲ್ಲಿಯೋ ಲೀಟರ್ ಲೆಕ್ಕದಲ್ಲಿಯೋ ಅಳಿಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ಸಿಕ್ಕಿತು, ಏನು ಸಿಕ್ಕಿತು ಎಂಬುದನ್ನು ಭೌತಿಕವಾಗಿ ಅಳಿಲಿಕ್ಕೆ ಸಾಧ್ಯ ಇಲ್ಲ. ಬಲ್ಲವನು ಬಲ್ಲ, ಗೊತ್ತಿದ್ದವರಿಗೆ ಅದು ಗೊತ್ತುಂಟು ಅಂತ.